ವೀಕ್ಷಕರೇ, ಆರೋಗ್ಯವೇ ಭಾಗ್ಯ ಅನ್ನೋ ಮಾತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವು ಜನ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಮೊಣಕಾಲು ನೋವಿನಿಂದ ಅತಿ ಹೆಚ್ಚು ಜನ ಬಳಲ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಮೊಣಕಾಲು ನೋವಿಗೆ ಪಿ ಆರ್ ಪಿ ಟ್ರೀಟ್ಮೆಂಟ್ ಇಂದ ಪರಿಹಾರ ಸಿಗ್ತಾ ಇದೆ. ಹಾಗಾದ್ರೆ ಈ ಪಿ ಆರ್ ಪಿ ಟ್ರೀಟ್ಮೆಂಟ್ ಅಂದ್ರೆ ಏನು, ಯಾರೆಲ್ಲ ಈ ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೋದು, ಒಂದು ವೇಳೆ ಈ ಟ್ರೀಟ್ಮೆಂಟ್ನ ತಗೊಂಡ್ರೆ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗುತ್ತಾ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಲು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ವಿದ್ಯಾ ಭಂಡಾರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಲೋ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್ ಕಾವ್ಯ.
ಎಸ್ ಡಾಕ್ಟರ್, ನಾನು ಈಗಾಗಲೇ ಹೇಳಿದೆ, ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಈ ಮೊಣಕಾಲು ನೋವಿನಿಂದ ಬಳಲ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಶಾಶ್ವತ ಪರಿಹಾರ ಇಲ್ವೇ ಇಲ್ಲೋ ಅನ್ನುವಂತಹ ರೀತಿಯಲ್ಲೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಪಿ ಆರ್ ಪಿ ಟ್ರೀಟ್ಮೆಂಟ್ ಒಂದು ಶಾಶ್ವತ ಪರಿಹಾರವನ್ನು ಕೂಡ ನೀಡ್ತಾ ಇದೆ.
ಹ್ಮ್
ಇದ್ರ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುಂಚೆ ಈ Epione ಅನ್ನೋ ವರ್ಡ್ ಬಗ್ಗೆ ನನಗೆ ಹೇಳಿ, ಯಾಕಂದ್ರೆ ತುಂಬಾನೇ ಎಕ್ಸೈಟಿಂಗ್ ಆಗಿದೆ, ಕ್ಯೂರಿಯಾಸಿಟಿ ಆಗಿದೆ ಈ ವರ್ಡ್. ಹಾಗಾಗಿ
Epione ಅಂದರೆ goddess that relieves pain, ಅಂದರೆ ಪೈನ್ ಕಮ್ಮಿ ಮಾಡಿ, ನೋವು ಕಮ್ಮಿ ಮಾಡೋ ದೇವತಾ ಅಂದರೆ it's a Greek word.
ಹ್ಮ್ Hmm
So we love that word. ಅಂದರೆ ಇದು so any patient who comes here ಅವ್ರಿಗೆ they have to get relief from the pain. ಅದೇ that meaning is goddess that relieves pain ಅಂತ. That is the meaning of the Epione.
<laughs> Yes doctor, ಇನ್ನು ಪಿ ಆರ್ ಪಿ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡೋಣ. ಈ ಪಿ ಆರ್ ಪಿ ಟ್ರೀಟ್ಮೆಂಟ್ ಅಂದ್ರೆ ಏನು, ಯಾರೆಲ್ಲ ತೆಗೆದುಕೊಳ್ಬೋದು ಈ ಟ್ರೀಟ್ಮೆಂಟ್ನ ಹಾಗಾದ್ರೆ ಅಂತ?
ಪಿ ಆರ್ ಪಿ ಅಂದರೆ platelet rich plasma.
Hmm
So platelets ಅಂತ ಸಣ್ಣ ಪುಟ್ಟ ಬ್ಲಡ್ ಸೆಲ್ಸ್ ಇರುತ್ತೆ ಬ್ಲಡ್ಡಲ್ಲಿ. ಸೊ ಈ ಬ್ಲಡ್ ಬ್ಲಡ್ ಸೆಲ್ಸಲ್ಲಿ ನ್ಯಾಚುರಲ್ ಆಗಿ ಹೀಲಿಂಗ್ ಫಂಕ್ಷನ್ ಇರುತ್ತೆ. They have the clotting, healing and in anti inflammatory. ಈ ಹೀಲಿಂಗ್ ಫಂಕ್ಷನ್ ಏನಂದರೆ ಗ್ರೋತ್ ಫ್ಯಾಕ್ಟರ್ಸ್ ಅಂತ ತುಂಬ million of bills millions of growth factors ಇರುತ್ತೆ.
ಹ್ಮ್
ಆ ಗ್ರೋತ್ ಫ್ಯಾಕ್ಟರ್ಸಿಂದ ಎನಿ ಟಿಶ್ಯೂ ಏನು ಡ್ಯಾಮೇಜ್ ಆದ್ರೂ these platelets will stimulate or repair the damage there. ಅಲ್ಲಿ ಹೋಗ್ಬಿಟ್ಟು ಅದು ಡ್ಯಾಮೇಜ್ ಎಲ್ಲ ರಿಪೇರ್ ಮಾಡಿ ಗುಣ ಇರುತ್ತೆ. So that function we use to treat the knee osteoarthritis ಆಗಲಿ, ಇಲ್ಲ ಮೆನಿಸ್ಕೈ ಟೇರ್ ಆಗಲಿ, ಇಲ್ಲ ಏನಾದರೂ ಲಿಗಮೆಂಟ್ ಟೇರ್ ಏನು ಎನಿಥಿಂಗ್, ಆ ಪ್ಲೇಟ್ಲೆಟ್ಸ್ ಇರೋ ಇರೋ ಅಲ್ಲಿ natural function, natural healing function ನಾವು ಯೂಸ್ ಮಾಡಿಬಿಟ್ಟು ಟ್ರೀಟ್ ಮಾಡ್ತೀವಿ. That is the P R P therapy or platelet rich plasma therapy or plasma. Everything is one and the same. Regenerative medicine ಕೆಳಗೆ ಇದೆಲ್ಲ ಬರುತ್ತೆ. ಸೊ ನ್ಯಾಚುರಲ್ ಆಗಿ ಹೇಗೆ ಪುನರುತ್ಪತ್ತಿ ಮಾಡೋಣ ಅಂತ.
ಎಸ್ ಡಾಕ್ಟರ್, ಇನ್ನು ಈ ಪಿ ಆರ್ ಪಿ ಟ್ರೀಟ್ಮೆಂಟ್ನೇ ಪೇಷಂಟ್ಸ್ ಪೇಷಂಟ್ಸು ಯಾಕೆ ಪ್ರಿಫರ್ ಮಾಡಬೇಕು? ಸರ್ಜರಿಗೂ ಮತ್ತು ಈ ಪಿ ಆರ್ ಪಿ ಟ್ರೀಟ್ಮೆಂಟ್ಗೂ ಇರುವಂತಹ ಡಿಫ್ರೆನ್ಸ್ ಏನಂತ?
ಎಕ್ಸಾಂಪಲ್ ನಾನು ಫಸ್ಟ್ ನೀ ಜಾಯಿಂಟ್ ಬಗ್ಗೆ ಹೇಳ್ತೀನಿ.
ಹ್ಮ್ ಹ್ಮ್
ನೀ ಜಾಯಿಂಟಲ್ಲಿ this is the knee joint.
Hmm hmm
Normal ಆಗ ಏಜ್ ರಿಲೇಟೆಡ್ ಆಗ ಪೇಯ್ನ್ ಬರೋದು ಈ ಕಾರ್ಟಿಲೇಜ್ ಅಂದರೆ ಜೆಲ್ ಅಂತ ಹೇಳ್ತಾರೆ, ಒಬ್ರೊಬ್ರು ಗೊಜ್ಜು ಅಂತ ಹೇಳ್ತಾರೆ, ಅದು ಕಮ್ಮಿ ಆಗ್ತಾ ಬರುತ್ತೆ ಎವ್ರಿ ಒನ್.
ಹಾಂ
ಸೊ ಇದು ಒಂದು ಡಿಸೀಸ್ ಅಂತ ತಗೊಂಡ್ರೆ this is age related process, ಡಿಸೀಸೇ ಅಲ್ಲ.
ಹೌದು.
ಹೇರ್ ಫೇಸ್ ಮೇಲೆ ಹೇಗೆ ವ್ರಿಂಕಲ್ಸ್, ವೈಟ್ ಹೇರ್ ವೈಟ್ ಆಗಿ, these are all age related. But ನಮ್ಮ ಅದು ಯೋಚನೆ ಮಾಡಲ್ಲ. ಏನಕ್ಕೆ ಅಂದರೆ ಅದು ಪೇಯ್ನ್ ಬರಲ್ಲ and that will not affect the patient's life style, ಅದು ಯೋಚನೆ ಮಾಡಲ್ಲ. ಬಟ್ ಇದರಲ್ಲಿ ಇದೂ ಏಜ್ ರಿಲೇಟೆಡ್ ಪ್ರೋಸೆಸ್ಸೇ, but it affects the patient's life style. ಅವ್ರ ನೋವಿಂದ ಅವರು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮತ್ತು ಅವ್ರ ಇನ್ಕಮ್ ಕಮ್ಮಿ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಬರುತ್ತೆ. And that that will be cause lot of psychological effects on patients and patient and side ಇರೋರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. But it is not a disease. So ಈ ಡಿಜನ್ರೇಷನಿಂದ ಆಗ್ತಾಯಿದೆ. ಈ ಡಿಜನ್ರೇಷನ್ಗೆ ಎಲ್ಲ ಟೋಟಲಾಗಿ ರಿಪ್ಲೇಸ್ ಮಾಡೋದು ಸರ್ಜರಿ. ಇಲ್ಲಿ ನಾವು ಮಾಡ್ತೀವಿ, ಏನೇನು ಡ್ಯಾಮೇಜ್ ಇದೆಯಾ ಅಂತ ನೋಡಿಕೊಂಡು ನಾವು ಟ್ರೀಟ್ ಮಾಡಿದ್ರೆ ದಟ್ ಆ ಪೇಯ್ನು ಕಮ್ಮಿ ಆಗುತ್ತೆ and we will preserve the joint. Joint ನಾವೇನು ಮಾಡಲ್ಲ and we don't replace anything with any metal or anything. ಏನೇನು ಡ್ಯಾಮೇಜ್ ಆಗಿದೆ ಅದು ಮಾತ್ರ ನಾವು ವಾಸಿ ಮಾಡ್ತೀವಿ. ವಿತ್ ನ್ಯಾಚುರಲ್ ಪೇಷಂಟ್ ಬ್ಲಡ್ಡಲ್ಲಿರೋ ನ್ಯಾಚುರಲ್ ಫಂಕ್ಷನಿಂದ ವಾಸಿ ಮಾಡ್ತೀವಲ್ವ, that is the thing. ಅಂದ ಇಮ್ಮಿಡಿಯೇಟಾಗಿ ಪೇಷಂಟ್ ರಿಕವರಿ ಇಮಿಡಿಯೇಟ್ ಅವತ್ತು ಮಾಡಿಸ್ಕೊಂಡ್ರೇನ ಅವತ್ತೇ ಅವರು ಕೆಲಸಕ್ಕೂ ಹೋಗ್ಬೋದು, ಅವ್ರು ರೊಟೀನ್ ಮಾಡ್ಕೋಬೋದು. And no bed rest, physiotherapy two three days ಆದಮೇಲೆ ಸ್ಟಾರ್ಟ್ ಆಗುತ್ತೆ. So so they no bed rest, immediate recovery, safe and effective, complications ಇರಲ್ಲ, ಸೈಡ್ ಎಫೆಕ್ಟ್ಸ್ ಇರಲ್ಲ. ಆ್ಯಂಡ್ ಏನು ಪ್ರಾಬ್ಲಮ್ ಇದ್ರೂ ಪೇಷಂಟ್ಸ್ಗೆ sugar, B P, any medical condition hundred percent ಸೇಫಾಗಿ ಇದು ಮಾಡ್ಬೋದು. And no age limit also. For that reason any patient can take. ಚಿಕ್ಕ ಚಿಲ್ಡ್ರನಿಂದ ಇಲ್ಲ ಓಲ್ಡ್ ಏಜ್ ಹಂಡ್ರೆಡ್ ಮೇಲೆ ಅವರು ತೊಗೋಬೋದು, ತೊಂದರೆ ಏನಿರಲ್ಲ ಇದಕ್ಕೆ.
ಎಸ್ ಡಾಕ್ಟರ್, ನೀವು ಮಾತನಾಡ್ತಾ ಹೇಳ್ತಾ ಇದ್ರಿ ಪಿ ಆರ್ ಪಿ ಟ್ರೀಟ್ಮೆಂಟ್ಗೆ ಏಜ್ ಲಿಮಿಟ್ ಇರೋದಿಲ್ಲ ಅಂತ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಈ ಹಿಂದೆಲ್ಲ ಒಂದು ಮಾತಿತ್ತು, ಈ ಜಾಯಿಂಟ್ ಪೇನು ಯಾವುದೇ ರೀತಿಯಾದಂತಹ ಪೇನ್ ಆಗಿರ್ಬೋದು ವಯಸ್ಕರಲ್ಲಿ ಅಷ್ಟೇ ಕಂಡುಬರುತ್ತೆ, ದೊಡ್ಡವರಲ್ಲಿ ಅಷ್ಟೇ ಕಾಣಿಸ್ಕೊಳ್ತಿದ್ದು. ಬಟ್ ಇವಾಗ ಆ ರೀತಿ ಇಲ್ಲ, ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ, ವರ್ಕಿಂಗ್ ವುಮೆನ್ಸಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ.
ಇಲ್ಲ, ಹೌದು ಹೌದು.
ಯಾವೆಲ್ಲ ರೀಸನ್ಗೆ ಈ ರೀತಿ ಪೇನ್ಸ್ ಜಾಸ್ತಿ ಆಗ್ತಾ ಇದೆ ಅಂತ?
So I mean, as you said before, it was actually, as it said, it's correct. ಅಂದರೆ ಮುಂಚೆ ಫಿಫ್ಟಿ ಸಿಕ್ಸ್ಟಿ ಮೇಲೆ ಸ್ಟಾರ್ಟ್ ಆಗ್ತಾಯಿತ್ತು, ಅದನ್ನು ಫಿಮೇಲ್ಸ್ಗೆ ಒಂದು ಫಿಫ್ಟಿ ಮೇಲೆ, ಮೇಲ್ಸ್ಗೆ ಸೆವೆಂಟಿ ಮೇಲೆ. ಈಗ ಫಾರ್ಟಿ ಅಲ್ಲ, ತರ್ಟೀಸಿಂದಾನೇ start because of the life style. ಒಂದು ಲೈಫ್ ಸ್ಟೈಲ್ ಅಂದರೆ ಅವ್ರು ಮಾಡೋ ಕೆಲಸಗಳಿಂದ, ಇಲ್ಲ ತುಂಬ ಟೀಚರ್ಸ್ ತೊಗೊಳ್ಳಿ, ಇಲ್ಲ ಹೌಸ್ ವೈಫ್ಸ್ ತೊಗೊಳ್ಳಿ, ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ಓಡಾಡಿ ಓಡಾಡಿ ಅವ್ರಿಗೆ ಅಂದರೆ ನಾರ್ಮಲ್ ಬಾ ಏಜಿನ ಫಿಫ್ಟಿ ಮೇಲೆ ಬರೋದು ಬೇ ಸ್ವಲ್ಪ ಬೇಗ ಸ್ಟಾರ್ಟ್ ಆಗುತ್ತೆ. ಟೀಚರ್ಸ್ ಆದರೆ ಅವ್ರು ಮಾಡೋ ಕೆಲಸನೇ ಆ ಥರ ಇರುತ್ತೆ. ಫಾರ್ಮರ್ಸ್ ಅಷ್ಟೇ ತುಂಬ ಸ್ಟ್ಯಾಂಡಿಂಗ್ ಪೊಸಿಷನಲ್ಲೇ ಮಾಡ್ತಾರೆ. And food, because of our food everything is not pure, ಅಂದರೆ ಆರ್ಗ್ಯಾನಿಕ್ ಥರ ಅಲ್ಲೆಲ್ಲ ಅಲ ಅಡಲ್ಟ್ರೇಟೆಡ್ ಅದರಿಂದ ಇರುತ್ತೆ. ಆ್ಯಂಡ್ ಒಬ್ಬರೊಬ್ಬರು ತುಂಬ ಒಬೆಸಿಟಿನೂ ಕಾಮನ್, ಮುಂಚೆ ಥರ ಅಲ್ಲ. ಈಗ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಮೆಂಬರ್ಸ್ ತೊಗೊಂಡು ಒಂದು forty to fifty percent almost all are obese before forty because of the life style ಆಗಲಿ, ಇಲ್ಲ ಅವ್ರು ತೊಗೊಂಡೆ ಫುಡ್ ಆಗಲಿ, ಎನಿಥಿಂಗ್ ಎನಿ ರೀಸನ್ ಒಬೆಸಿಟಿಯಿಂದ ಈ ಮಂಡಿ ನೋವು ಬೇಗ ಸ್ಟಾರ್ಟ್ ಆಗುತ್ತೆ. This is a degeneration. ಒಬ್ರೊಬ್ರಿಗೆ ಮಾತ್ರ ಏನಾಗುತ್ತೆ, ಇಂಜುರಿ ಆಗಿರ್ಬೋದು, ಏನಾದರೂ ಸ್ಪೋರ್ಟ್ಸ್ ಆರ್ ಆಕ್ಸಿಡೆಂಟ್ಸಿಂದ ಮಂಡಿ ನೋವು ಸ್ವಲ್ಪ ಡ್ಯಾಮೇಜ್ ಆಗಿ ಸ್ಟಾರ್ಟ್ ಆಗುತ್ತೆ.
ಹೌದು.
And most of the people will not have any injuries, but it starts because of their life ಸ್ಟೈಲಿಂದ, ಒಬೆಸಿಟಿಯಿಂದ, ಅವ್ರು ಮಾಡೋ ಕೆಲಸಗಳಿಂದ ಆ ಥರ ಆಗುತ್ತೆ.
ಎಸ್ ಡಾಕ್ಟರ್, ಇನ್ನಷ್ಟು ಮಾತನಾಡೋಣ.
ಹ್ಞೂ
ಅದಕ್ಕೂ ಮುಂಚೆ ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ಬಿಡೋಣ. ಕನಕಪುರದಿಂದ ಶಿವಣ್ಣ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ತೆ ಶಿವಣ್ಣ ಅವರೇ, ಮಾತನಾಡಿ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಏನಿದೆ ತಿಳಿಸಿ.
ನಮಸ್ಕಾರ.
ಶುಗರ್ ಇದು ಶುಗರ್ ಇದೆ.
ಹ್ಞೂ, ಹೇಳಿ ಹೇಳಿರಿ.
ಮಂಡಿ ನೋವು.
ಓಕೆ.
ಇಂಜೆಕ್ಷನ್ ಕೊಡ್ತಾ ಇದ್ದಿಲ್ಲ, ತಗೋಬೋದಾ?
ಹಾಂ, ಕೊಡ್ಬೋದು. ಎಷ್ಟು ವಯಸ್ಸು ಈಗ ರೀ?
ಎಪ್ಪತ್ತ ನಾಲ್ಕು.
ಎಪ್ಪತ್ನಾಲ್ಕು, ಸೆವೆಂಟಿ ಫೋರ್.
ಹಾಂ.
ಆರಾಮಾಗೆ ಕೊಡ್ಬೋದು. Sugar, B P, heart problem ಯಾವುದಿದೂ ತೊಂದರೆ ಏನಿಲ್ಲ. ಬಟ್ ಎಷ್ಟು ಡ್ಯಾಮೇಜ್ ಆಗಿದೆಯಾ ನೋಡ್ತೀವಿ ಫಸ್ಟ್. ನೋಡಿಬಿಟ್ಟು ಇಷ್ಟು ಸಿಟ್ಟಿಂಗ್ಸ್ ಅಂತ ಮಾಡ್ತೀವಿ.
ಏನಂದ್ರಿ? ಹಾಂ.
ಹ್ಞೂ, ನೀವು ಒಂದು ಸರಿ ಬಂದರೆ ಹಾಸ್ಪಿಟಲ್ಗೆ ನೋಡಿಬಿಟ್ಟು ಹೇಳ್ತೀನಿ.
ಎಲ್ಲಿರೋದು ಹಾಸ್ಪಿಟ್ಲು?
ಆರಾಮೇ. ಬನಶಂಕರಿ ಎಲ್ಲ ಹಾಸ್ಪಿಟಲ್ ಅಡ್ರೆಸ್ ಎಲ್ಲ ಟಿ ವಿಯಲ್ಲಿ ಬರ್ತಾ ಇದೆ ನೋಡಿರಿ.
ಹಾಂ, ಬನಶಂಕರಿಲ್ಲ.
ಹ್ಞೂ ಹ್ಞೂ
ಓಕೆ, thank you Shivanna ಅವರೇ ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಇವರು ಕೂಡ ಹೇಳ್ತಿದ್ರು ಅಂದರೆ ಒಂದಲ್ಲ ಒಂದು ರೀತಿ ಹೆಲ್ತ್ ಸಮಸ್ಯೆಗಳು ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಸೊ ಈಗ ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೋದು. ಸೊ ಅಂಥವರು ಕೂಡ ಪಿ ಆರ್ ಪಿ ಟ್ರೀಟ್ಮೆಂಟ್ನ ತಗೋಬೋದಾ? ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ವಾ ಮುಖ್ಯವಾಗಿ ಅಂತ doctor?
ಇಲ್ಲ, definite definitely no. Usually sugar, B P or any heart, liver, kidney ಏನು ಇಶ್ಯೂ ಇದ್ರೂ ಪಿ ಆರ್ ಪಿ ಕಾಂಟ್ರಾ ಇಂಡಿಕೇಟೆಡೇ ಅಲ್ಲ. ಒಂದೊಂದು ಕಂಡೀಷನ್ ಏನಂದರೆ ಪ್ಲೇಟ್ಲೆಟ್ಸೇ ಅಬ್ನಾರ್ಮಲ್ ಆಗಿರುತ್ತೆ ಒಬ್ರೊಬ್ರಿಗೆ, ಅದು ಚೈಲ್ಡ್ಹುಡ್ಡಿಂದಾನೇ ಇರುತ್ತೆ, ಆ ಥರ ಅವ್ರಿಗೆ ಮಾಡೋಕ್ಕಾಗಲ್ಲ. And any infection around the joint, ಅಂದರೆ ನಾವು ಯಾವ ಜಾಯಿಂಟ್ ಟ್ರೀಟ್ ಮಾಡ್ತಾಯಿದ್ರೆ ಆ ಜಾಯಿಂಟ್ ಹತ್ರ ಏನಾದರೂ ಇನ್ಫೆಕ್ಷನ್ ಆರ್ ಏನಾದರೂ ಕ್ಯಾನ್ಸರ್ ಆ ಥರ ಏನಾದರೂ ಇದ್ದರೆ then we don't. Otherwise ಈ chronic disease like sugar, B P, heart, kidney, liver ಇದೆಲ್ಲ ಕಂಡೀಷನ್ಸ್ ಹಂಡ್ರೆಡ್ ಪರ್ಸೆಂಟ್ ಅವ ಸೇಫಾಗಿ ಮಾಡ್ಬೋದು. ಆ್ಯಂಡ್ ಸರ್ಜರಿ ಥರ ಎಲ್ಲ ಇದರಲ್ಲಿ ಇನ್ಫೆಕ್ಷನ್ಸ್ ಆ ಥರ ಇರಲ್ಲ. And no complications at all and no recovery at all. ಅಂದರೆ ರಿಕವರಿ ಟೈಮ್ ಇಮಿಡಿಯೇಟ್ ರಿಕವರಿ ಇರುತ್ತೆ ಇದು. So safe and effective also ಇದು. ಹ್ಞೂ,
ಎಸ್ ಡಾಕ್ಟರ್, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡಿಸ್ಬಿಡೋಣ. ಗಂಗಾಧರ್ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ತೆ ಗಂಗಾಧರ್ ಅವರೇ,
ನಮಸ್ತೆ ಮೇಡಮ್ ಅವರೇ.
ಮಾತನಾಡಿ, ಆರೋಗ್ಯ ಸಮಸ್ಯೆ ಏನಿದೆ ತಿಳಿಸಿ, ಡಾಕ್ಟರ್ ಇದ್ದಾರೆ.
ಏನಿಲ್ಲ ಮೇಡಮ್, ಹಿಂದ್ಗಡೆ ಬೆನ್ನು ನೋವು ಬರುತ್ತೆ.
ಹೇಳಿರಿ.
ಬೆನ್ನು ಬೆನ್ನು ನೋವು ಬರುತ್ತೆ ಮತ್ತೆ ಭುಜ.
ಬ್ಯಾಕ್ ಪೇನ್,
ಬ್ಯಾಕ್ ಪೇಯ್ನ್, ಹಾಂ ಹಾಂ, ಭುಜ ನೋವು ಎಷ್ಟು ಎಷ್ಟು?
ಹಾಂ, ಅದು ಬರುತ್ತೆ, ಹಾಂ, ಅದು ಬರುತ್ತೆ ಮೇಡಮ್ ಅವರೇ.
ಓಕೆ, ಎಷ್ಟು ವರ್ಷದಿಂದ ಇದೆ ಅದು?
ಈಗ ಒಂದು ಮೂರು ವರ್ಷದಿಂದ ಮೇಡಮ್ ಅವರೇ. ಆಮೇಲೆ ಅದು ನಾವು ಏನಾರು ಅಕಸ್ಮಾತ್ ಕೂತ್ರೆ ಹಾರ್ಟ್ ಕೆಳಗಡೆ ಒಂಥರ ಊತ ಬಂದಂಗೆ ಆಗುತ್ತೆ.
ಎಲ್ಲಿ ಬರುತ್ತೆ ಊತ?
ಹಾರ್ಟ್ ಕೆಳಗಡೆ.
ಹಾರ್ಟ್ ಕೆಳಗೆ ಮುಂಚೆ.
ಹಾರ್ಟಿನ ಕೆಳಗಡೆ ಮೇಡಮ್.
ಓಕೆ, ಹಾಂ ಹಾಂ,
ಹಾಂ, ಮಧ್ಯ. ಹಾಂ, ಹ್ಞೂ ಮೇಡಮ್ ಅವರೇ.
ಓಕೆ. ಇದಕ್ಕೂ ಬೆನ್ನು ಅಂದರೆ ಊತ ಬಂದರೆ ಮತ್ತೆ ಬೆನ್ನು ಸ್ಟಾರ್ಟ್ ಆಗುತ್ತಾ ಆವಾಗ, ಇಲ್ಲ ಅದು ಇದು ಸಪ್ರೇಟಾ?
ಇಲ್ಲ ಮೇಡಮ್ ಅವರೇ, ಯಾವಾಗಲೋ ಒಂದು ಟೈಮ್ ಈಗ ಮನ್ಕೊಂಡಾಗ ಹಿಂದ್ಗಡೆ ಬೆನ್ನು ನೋವು ಬರುತ್ತೆ, ಭುಜ ಇರುತ್ತಲ್ಲ ಕೆಳಗಡೆ.
ಹಾಂ ಹಾಂ, ಏಟೇನೋ ಆಗಿಲ್ಲ ಅಲ್ವ ರೀ? ಏ ಏನಾದರೂ ಏಟಾಗಿದೆಯಾ ಬೆನ್ನುಕ್ಕೆ, ಇಲ್ಲ ಅಂದರೆ ಭುಜಕ್ಕೆ ಏನಾದರೂ ಇಂಜುರಿ ಆ ಥರ?
ಹಾಂ, ಎರಡು ಟೈಮ್ ಬಿದ್ದೀನಿ ಮೇಡಮ್ ಅವರೇ, ಬೈಕಲ್ಲಿ ಬಿದ್ದಿರ್ಬೋದು.
ಬೈಕಲ್ಲಿ ಬಿದ್ದಿದ್ರು. ಸೊ ಕೈಯೆಲ್ಲ ಎತ್ತಕ್ಕಾಗ್ತಾ ಇದೆಯಾ ರೀ?
ಹೌದು.
ಎಲ್ಲಿ?
ಕೈ ಕೈ ಎತ್ತಕ್ಕಾಗುತ್ತಾ? ನೋವಿರುತ್ತಾ?
ಇಲ್ಲ ಮೇಡಮ್, ಕೈಯಲ್ಲಿ ಏನು ಬರಲ್ಲ.
ಹಾಂ, ಭುಜ ಮಾತ್ರ.
ಭುಜ ಮತ್ತೆ ಇದು ಸೊಂಟ ಬರುತ್ತೆ ಮೇಡಮ್, ಅದು ಅದು ಮಾತ್ರ, ಇನ್ ಬೆನ್ಭಾಗ.
Lower back pain.
ಏನು ಬೆನ್ನು ಭಾಗ, Okay. ಅದು ಕಾಲಿಗೇನು ನೋವು ಬರಲ್ಲ, ಭುಜ ಮಾ ಬೆನ್ನು ಮಾತ್ರ ಇರುತ್ತೆ.
ಹಾಂ, ಕಾಲಿಗೆ ನೋವಿಲ್ಲ ಮೇಡಮ್ ಅವ್ರೆ.
ಸರಿ, ಅದು ನೋಡ್ಬೇಕು ರೀ ಒಂದು ಸರಿ. ಡಿಸ್ಕ್ ಅಂತ ಇರುತ್ತೆ, ಡಿಸ್ಕ್ ಪ್ರಾಬ್ಲಮ್ ಇರ್ಬೋದು. ಆ ಕಡೆ ಚಿಕ್ಕ ಚಿಕ್ಕ ಜಾಯಿಂಟ್ಸ್ ಇರುತ್ತೆ, ಅದೂ ಇರ್ಬೋದು.
ಹಾಂ.
ಒಂದು ಸರಿ ಬಂದರೆ ನಾನು ನೋಡ್ಬಿಟ್ಟು ಹೇಳ್ತೀನಿ. ಟ್ರೀಟ್ಮೆಂಟ್ ಇದೆ, ಟ್ರೀಟ್ಮೆಂಟ್ ಮಾಡ್ತೀವಿ. ಇದನ್ನು ಇಂಜೆಕ್ಷನ್ಸಿಂದಾನೇ ಮಾಡ್ತೀವಿ.
Yes, thank you ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ ಜೆ ಪಿ ನಗರಿಂದ ಕುಮಾರಸ್ವಾಮಿ ಅಂತ ಹೇಳಿ. ಸರ್ ನಮಸ್ತೆ,
ಹಲೋ,
ಮಾತನಾಡಿ, ನಿಮ್ಮ ಆರೋಗ್ಯ ಸಮಸ್ಯೆ ಏನಿದೆ ತಿಳಿಸಿ, ಡಾಕ್ಟರ್ ಇದ್ದಾರೆ.
ಅದು ಮಾತನಾಡೋದಕ್ಕೆ. ಹಲೋ
ಹಾಂ, ಹಲೋ, ಹೇಳಿ ಸರ್, ಹೇಳಿರಿ ಹೇಳಿರಿ Kumaraswamy.
hello hello, can you hear me?
Yeah, here sir, tell me, ಹೇಳಿ.
See, I have got a knee joint pain. It has started right from one year ಇಂದ.
Okay okay okay
ನಿಮ್ಮಲ್ಲಿ ಯಾವ ರೀತಿ ಇದೆ ಟ್ರೀಟ್ಮೆಂಟು?
ಸರ್, ಏಜ್ ಎಷ್ಟು ಈಗ?
Age I am sixty five.
Sixty five. Knee joint ಏನಾದರೂ ಏಟ್ ಏನಾದರೂ ಆಯಿತಾ ಸರ್ ಕಾಲಿಗೆ?
ಏನ್ ಏನಿಲ್ಲ.
ಓಕೆ, ಎಷ್ಟು ವರ್ಷ ಆಗಿದೆ ಸ್ಟಾರ್ಟ್ ಆಗಿ?
ನಾನು
One year.
ಆ, ಹೆಚ್ಚು ಕಡಿಮೆ six months to eight to six months ಆಗಿದೆ.
Okay ಓಕೆ, ಇದು ಏಜ್ ರಿಲೇಟೆಡ್ ಡಿಜನರೇಷನೇ ಇರುತ್ತೆ ಸರ್. ಸೊ ನಾವು what we do is a plasma therapy, ಮಂಡಿಗೆ ಪಿ ಆರ್ ಪಿ ಥೆರಪಿ ಅಂತ ಕೊಡ್ತೀವಿ.
ಹಾಂ.
ಅದು ಯಾವ ಸ್ಟೇಜಲ್ಲಿ ಇದೆಯಾ ಅಂತ ನೋಡಿಕೊಂಡು ಇಷ್ಟು ಸಿಟ್ಟಿಂಗ್ಸ್ ಅಂತ ಕೊಡ್ತೀವಿ.
ಎಸ್, thank you Kumaraswamy ಅವರೇ ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಈಗಾಗಲೇ ಪಿ ಆರ್ ಪಿ ಟ್ರೀಟ್ಮೆಂಟ್ ಬಗ್ಗೆ ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ರೆ, ಇನ್ನು ಈ ಪಿ ಆರ್ ಪಿ ಟ್ರೀಟ್ಮೆಂಟ್ನ ಎಷ್ಟು ಕಾಲಾವಕಾಶ ತೆಗೆದುಕೊಳ್ಬೇಕಾಗುತ್ತೆ, ಎಷ್ಟು ಸಮಯಗಳ ಕಾಲ ತೆಗೆದುಕೊಳ್ಬೇಕಾಗುತ್ತೆ ಅಂತ?
ಅಂದರೆ how many times you want to repeat ಅಂದರೆ what we do is first we stage the disease.
S, ಹಾಂ, P R P treatment.
Staging ಮಾಡಿಕೊಂಡು we treat at the time. ಅಂದರೆ ಅರ್ಲಿ ಸ್ಟೇಜ್ ಅವ್ರಿಗೆ ಒನ್ ಆರ್ ಟೂ ಸಿಟ್ಟಿಂಗ್ಸ್ ಇರುತ್ತೆ, second stage two or three or third stage three or four sittings ಇರುತ್ತೆ.
ಹ್ಞೂ ಹ್ಞೂ
ಆ ಥರ ಸ್ಟೇಜಿಂಗ್ ಮಾಡ್ಕೊಂಡು every fifteen days we do total two months duration. I mean every one sitting ಅಂದರೆ ಒನ್ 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 ಅದೇ ಒಂದು ಫಿಫ್ಟೀನ್ ಡೇ ಒಂದೇ ಸಾರಿ ಆಗುತ್ತೆ. ಟೂ ಸಿಟ್ಟಿಂಗ್ಸ್ ಅಂದರೆ ಅದು ಮತ್ತೆ ಹದಿನೈದು ದಿನಕ್ಕೆ ಇನ್ನೊಂದು ಸರಿ ಮಾಡ್ತೀವಿ. ಆ ಥರ ಎವ್ರಿ ಫಿಫ್ಟೀನ್ ಡೇಸ್ಗೆ ನಾವು ಒಂದು ಸರಿ ಮಾಡ್ತೀವಿ. ಇದೆಲ್ಲ ಮಾಡಿದ ಮೇಲೆ we call for review after two months. ಮತ್ತು ರಿಪೀಟ್ ಮಾಡಬೇಕು ಅಂತ ಇದ್ದರೆ ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಇರುತ್ತೆ ಅವ್ರಿಗೆ. ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್, ರಿಹ್ಯಾಬಿಲಿಟೇಷನ್ ಅಂದರೆ ಫಿಸಿಯೋಥೆರಪಿ, ಇದು ಕರೆಕ್ಟಾಗಿ ಮಾಡಿಕೊಂಡ್ರೆ no need to take repeatedly. Actually ಕರೆಕ್ಟಾಗಿ ಎಫೆಕ್ಟ್ ಬರೋದು P R P treatment six months ಆಗುತ್ತೆ.
ಹ್ಞೂ ಹ್ಞೂ
So after five to six months the patient see the maximum benefit of P R P. ಫಸ್ಟಿಂದನೇ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಮ್ಯಾಕ್ಸಿಮಮ್ ಎಫೆಕ್ಟ್ ಬರೋದೇ ಸಿಕ್ಸ್ ಮಂತ್ಸ್. ನಾವು life style modifications and physiotherapy if they do properly, no need to repeat again. If needed ಮತ್ತೆ ತ್ರೀ ಆರ್ ಫೈವ್ ಇಯರ್ಸ್ ಅದು ಬೂಸ್ಟರ್ ಡೋಸಸ್ ಥರ Only for few we did. ಇಷ್ಟು ವರ್ಷದಿಂದ ಒಂದು ಒಬ್ರಿಗೋ ಇಬ್ರಿಗೋ ಆ ಥರ ಮಾಡಿದ್ವಿ. ಮತ್ತೆ ಏನಾದರೂ ಬೇಕು, ಮತ್ತೆ ಸೌದಿದೆ, ಮತ್ತೆ ಏನಾದರೂ ಇಂಜುರಿ ಆಗಿದೆ, ಡ್ಯಾಮೇಜ್ ಆದರೆ ಆ ಥರ ನಾವು ಹಂಡ್ರೆಡ್ ಒನ್ ಇನ್ ಹಂಡ್ರೆಡ್ ಆ ಥರ ಕೊಟ್ಟಿದ್ವಿ. But this can be repeated n number of times. ಇದು ಕಾಂಟ್ರಾ ಮಾಡಬಾರ್ದು ಅಂತೆಲ್ಲ ಮಾಡ್ಬೋದು, ಬಟ್ ಬೇಕಾಗಿಲ್ಲ. ನಾವು ಮಾಡಿ ಏನು ಹೇಳ್ತೇವೆ ಅದು ಮಾಡಿದ್ರೆ they can be they can lead happy pain free life.
Yes doctor, ಇನ್ನಷ್ಟು ಮಾತನಾಡೋಣ. ಅದಕ್ಕೂ ಮುಂಚೆ ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ಬಿಡೋಣ. ಪುಟ್ಟಸ್ವಾಮಿ ಗೌಡ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ತೆ
ನಮಸ್ತೆ.
ಸರ್, ಮಾತನಾಡಿ. ಡಾಕ್ಟರ್ ಇದ್ದಾರೆ, ಏನಾರೋಗ್ಯ ಸಮಸ್ಯೆ ಇದೆ ತಿಳಿಸಿ.
ನಮಗೆ ಮಂಡಿ ನೋವು ಮೇಡಮ್, ಒಂದು ಮೂರು ತಿಂಗಳಿಂದ ಸಿಕ್ಕಾಪಟ್ಟೆ ಮಂಡಿ ನೋವುಗಳು, ಎರಡು ಮಂಡಿನೂ ನೋವು.
ಹಾಂ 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 ಓಕೆ. ಎಷ್ಟು ವಯಸ್ಸೀಗ ಎಷ್ಟು?
ನಮಗೆ ಅರವತ್ತೊಂದು.
ಅರವತ್ತೊಂದು. ಎಷ್ಟು ತಿಂಗಳಾಗಿದೆ? ಟೂ ಮಂತ್ಸಿಂದ. ಓಕೆ ಸರ್, ಇದು ಸಿಕ್ಸ್ಟಿ ಒನ್ ಇಯರ್ಸ್ ಅಂದರೆ ಯೂಶ್ವಲಿ ಏಟೇನು ಆಗಿಲ್ಲ ಅಲ್ವಾ?
ಏನು ಮೇಡಮ್, ಏಟೇನು ಆಗಿರಲ್ಲ, ಇದ್ದಕ್ಕಿದ್ದಂಗೆನೆ ನೋವು, ಕುಂತ್ಕೊಳ್ಳೋಕ್ಕಾಗಲ್ದು.
ಹಾಂ, ಊತ ಏನಾದರೂ ಇದೆಯಾ ಕಾಲು?
ಊತ ಊತ ಸಿ ಸ್ವಲ್ಪ ಸ್ವಲ್ಪ ಊತ ಊತ ಇದೆ.
ಓಕೆ, ಅದೂ ಅಷ್ಟೇ ವಯಸ್ಸಿಂದ ಬರೋದು, ಮಂಡಿ ಸವಿಯುತ್ತೆ ಅಂತ ಸವಿಯೋದು ಅಂತ ಹೇಳ್ತಾರಲ್ವ, ಅದೇ ಇರ್ಬೋದು.
ಹ್ಞೂ.
ಬನ್ನಿರಿ ಒಂದ್ಸರಿ ಹಾಸ್ಪಿಟಲ್ ಬಂದರೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ, ಇದಕ್ಕೆ ಪಿ ಆರ್ ಪಿ ಥೆರಪಿ ಮಾಡ್ತೀವಿ.
ಎಸ್, thank you ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಮೊಣಕಾಲು ನೋವು ಎಷ್ಟು ಕಾಮನ್ ಆಗಿಬಿಟ್ಟಿದೆಯೋ ಅದೇ ರೀತಿ ಭುಜದ ನೋವು ಕೂಡ ಕಾಮನ್ ಆಗಿಬಿಟ್ಟಿದೆ. ನಾವು ಸಾಮಾನ್ಯವಾಗಿ ಕೇಳ್ತಾ ಇರ್ತೀವಿ, ಡಯಾಬಿಟೀಸ್ ಇರುವಂಥವ್ರು, ಸ್ಪೋರ್ಟ್ಸ್ ಪರ್ಸನ್ಸು, I T ಕಂಪ್ನಿಯಲ್ಲಿ ವರ್ಕ್ ಮಾಡುವಂಥವ್ರು, ಇವರೆಲ್ಲರೂ ಕೂಡ ಹೇಳ್ತಾನೆ ಇರ್ತಾರೆ ಭುಜ ಪೇನ್ ಸಿಕ್ಕಾಬಟ್ಟೆ ಬರುತ್ತೆ ಅಂತ.
ಹ್ಞೂ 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 ಹ್ಞೂ
ಯಾವ ರೀಸನ್ಗೆ ಈ ರೀತಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಡಾಕ್ಟರ್?
ಸೊ ಭುಜ ನೋವು ಫಸ್ಟು ನಾವು ಏಜಿಂದ ಡಿವೈಡ್ ಮಾಡ್ತೀವಿ. ಫಸ್ಟ್ ಅರ್ಲಿ ಯಂಗ್ಸ್ಟರ್ಸ್ ತೊಗೊಳ್ಳಿ, ಸ್ಪೋ I T persons ಅಂತ ನೀವೇ ಹೇಳಿದ್ರೆ, ಅವರು ತುಂಬ ಟೈಮ್ ಕೂತ್ಕೊಂಡೇ ಕೆಲಸ ಮಾಡ್ತಾರೆ and they will not take care of the shoulder. ಸುಮ್ಮನೆ ಇದು ಹಿಂಗೆ you mouse use ಮಾಡ್ತಾನೆ ಇರ್ತಾರೆ ಆ್ಯಂಡ್ ಶೋಲ್ಡರ್ ಕರೆಕ್ಟಾಗಿ ಕರೆಕ್ಟ್ ಪೊಸಿಷನಲ್ಲಿ ಇರಬೇಕು ಆ್ಯಂಡ್ ಪ್ರಾಪರಾಗೇ ಮೂವ್ ಮಾಡಬೇಕು. ಅದು ಅವರೇನು ಕೇರ್ ಮಾಡಲ್ಲ, they will be working and they be busy with their work. ಹಂಗೆ ಅದಕ್ಕೆ ಮೌಸ್ ಶೋಲ್ಡರ್ ಅಂತ common in software professionals. So ಆ ಕರೆಕ್ಟ್ ಪೋಸ್ಚರ್ ಮೇಂಟೈನ್ ಒಂದು ಮಾಡಲ್ಲ and they will be using a lot. Sports person ತೊಗೊಂಡ್ರೆ ಈ ಈ shoulder joint, this is different from the other joints. ಇದು ಒನ್ ಏಯ್ಟಿ ಡಿಗ್ರೀಸ್ ಮೂವ್ ಆಗುತ್ತೆ. So it rim not like other joints, only every joint ninety degrees ಆ ಥರ ಇದು, ಬಟ್ ಇದು ಎಲ್ಲ ಅಂದರೆ ಟೋಟಲಾಗಿ ಮೂವ್ ಆಗಿಬಿಡುತ್ತೆ. ಇದರಿಂದ ಇಂಜುರೀಸ್ ಕಾಮನ್ ಈ ಜಾಯಿಂಟ್ಗೆ. ಇಂಜುರೀಸ್ ಅಂದರೆ not the ಜಾಯಿಂಟಲ್ಲೆಲ್ಲ, ಜಾಯಿಂಟ್ ಸೈಡಲ್ಲಿರುತ್ತೆ ಮಸಲ್ಸ್. ಇದು ರೊಟೇಟರ್ ಕಫ್ ಮಸಲ್ಸ್ ಅಂತ ನಾಲ್ಕಿರುತ್ತೆ which supports the joint. So ಯಂಗ್ಸ್ಟರ್ಸಲ್ಲಿ pain ಬರೋದು ಕಾಮನ್ ರೀಸನ್ ಈ ರೊಟೇಟರ್ ಕಫ್ ಮಸಲ್ ಇಂಜುರಿಯಿಂದ ಬರುತ್ತೆ. So which supports the joint, ಇದು ಯಂಗ್ಸ್ಟರ್ಸಲ್ಲಿ. And even my mouse shoulder like ಇವರು ಸಾಫ್ಟ್ವೇರ್ಸ್ ಪ್ರೊಫೆಷ್ನಲ್ಸಲ್ಲಿ ಈ ಸೂಪ್ರಾಸ್ಪೈನೇಟಸ್ ಅಂತ ಇರೋ ಮಸಲ್ ತುಂಬ ಕಾಮನ್ ಆಗಿ ಟೇರ್ ಆಗುತ್ತೆ. ಇದು ಟೇರ್ ಆದರೆ it may be partial or complete. Complete tear ಇದ್ದರೆ they will undergo surgery. Partial ಇದ್ದರೆ they don't do anything, they are not the case for surgery also.
ಸರ್ಜರಿನೂ ಮಾಡೋಕ್ಕಾಗಲ್ಲ. ಅವ್ರು ಫಿಸಿಯೋಥೆರಪಿ ಮಾಡ್ಕೊಳ್ಳಿ, ಪೇಯ್ನ್ ಕಿಲ್ಲರ್ಸ್ ತೊಗೊಳ್ಳಿ, ಹಂಗೆ ಮೇಂಟೈನ್ ಮಾಡಿ ಅಂತ ಹೇಳ್ತಾರೆ. ಅವ್ರಿಗೂ ನೋವು ಕಮ್ಮಿ ಆಗಲ್ಲ. They will not get any solution from any other doctors. So what we do is we see the tear ಎಷ್ಟಿದೆಯಾ ಅಂತ ನೋಡ್ತೀವಿ. ಆ ಟೇರ್ ಎಷ್ಟಿದೆಯಾ ನೋಡಿಕೊಂಡು, depending on the gap, we decide how many sittings of P R P needed. So ನಾವು ಅಂಡರ್ ಇಮೇಜಿಂಗ್ ಗೈಡೆನ್ಸ್ ಅಲ್ಲಿ ಕರೆಕ್ಟಾಗಿ ಎಲ್ಲಿ ಟೇರ್ ಇದೆಯೋ ಅಲ್ಲಿ ಕರೆಕ್ಟಾಗಿ ಪಿ ಆರ್ ಪಿ ಕೊಟ್ಟಿದ್ರೆ ಅದು ಹೀಲ್ ಆಗುತ್ತೆ. So and next time after one month we call them, ಹೇಗೆ ಇಂಪ್ರೂವ್ಮೆಂಟ್ ಎಷ್ಟಿದೆ, ಇಂಪ್ರೂವ್ಮೆಂಟ್ ಇಲ್ಲ ಅಂದರೆ ಇನ್ನೊಂದು ಸಿಟ್ಟಿಂಗ್ ಮಾಡ್ತೀವಿ. ಆ ಥರ ನಾವು ಕಮ್ the excellent results ಇರುತ್ತೆ. ಈವನ್ ಸ್ಪೋರ್ಟ್ಸ್ ಪರ್ಸನ್ಸ್ಗೆ ಏನಾದರೂ ಇಂಜುರಿ ಆದ್ರೇನು, that they will actually treatment ಆದಮೇಲೆ ರಿಹ್ಯಾಬಿಲಿಟೇಷನ್ ಇರುತ್ತೆ. They will be strengthening exercises for the shoulder, and after that they can go back to the so sports also. ತುಂಬ ಕಾಮನ್ ಆಗೇ ಹೋಗ್ತಾರೆ. ಆ್ಯಂಡ್ ಓಲ್ಡ್ ಏಜಲ್ಲಿ ತೊಗೊಳ್ಳಿ, ಓಲ್ಡ್ ಏಜ್ ಫಿಫ್ಟಿ ಸಿಕ್ಸ್ಟಿ ಮೇಲೆ ಮಂಡಿ ನೋವು ಥರನೇ ಭುಜದಲ್ಲಿ ಜಾಯಿಂಟ್, ಗ್ಲೀನೋ ಹ್ಯೂಮರಲ್ ಜಾಯಿಂಟ್ ಅಂತ, ಆ ಜಾಯಿಂಟ್ ಸವಿಯುತ್ತೆ, ಅಲ್ಲಿ ಕಾರ್ಟಿಲೇಜ್ ಹೋಗುತ್ತೆ, ಆ ಥರ ಅದರಿಂದನೂ ನೋವು ಬರುತ್ತೆ. ಆ್ಯಂಡ್ ಡಯಾಬಿಟಿಸ್ ಅಂತ ನೀವು ಹೇಳಿದರು, ಡಯಾಬಿಟಿಕ್ಸ್ ಪೇಷಂಟ್ಸ್ಗೆ ಫ್ರೋಝನ್ ಶೋಲ್ಡರ್, ಅವ್ರಿಗೆ ಏಟ್ ಆಗಲ್ಲ, ಮಂಡಿ ಸೌದಲ್ಲ, ಬಟ್ ಏನಂದರೆ ಕ್ಯಾಪ್ಸೂಲ್ ಅರೌಂಡ್ ಜಾಯಿಂಟ್ಗೆ ಒಂದು ಕ್ಯಾಪ್ಸೂಲ್ ಇರುತ್ತೆ, ಆ ಕ್ಯಾಪ್ಸೂಲ್ ಸ್ಟಿಫ್ ಆಗಿಬಿಡುತ್ತೆ, ಅದರಿಂದ ಅಡೆಸಿವ್ ಕ್ಯಾಪ್ಸುಲೈಟಿಸ್, ಫ್ರೋಝನ್ ಶೋಲ್ಡರ್ ಅಂತ ಹೇಳಿ. ಸೊ ಡಿಫ್ರೆಂಟ್ ರೀಸನ್ಸ್ ನಾವು ಫಸ್ಟ್ ಕರೆಕ್ಟಾಗಿ ಡಯಾಗ್ನೋಸ್ ಮಾಡ್ಕೊಂಡು we treat all conditions except ಒಂದೊಂದು ಕಂಡೀಷನ್ ಮಾತ್ರ ಸರ್ಜರಿ ಮಾಡಲೇಬೇಕು. ಅದರ್ ದ್ಯಾನ್ that ಭುಜ ನೋವಿಗೆ so they get excellent results with P R P, wonderful ಇರುತ್ತೆ ಆ್ಯಕ್ಚುಲಿ.
ಎಸ್ ಡಾಕ್ಟರ್, ಭುಜದ ನೋವಿನ ಬಗ್ಗೆ, ಮೊಣಕಾಲು ನೋವಿನ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ, ಯಾವೆಲ್ಲ ರೀಸನ್ಗೆ ಬರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ರಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಎಪಿಯೋನಲ್ಲಿ ಈ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಪ್ರೋಸೆಸ್ ಇರುತ್ತೆ ಹಾಗಾದ್ರೆ?
ಫಸ್ಟ್ ನಾನು ಫ್ರೋಝನ್ ಶೋಲ್ಡರ್ ಬಗ್ಗೆ ಹೇಳ್ತೀನಿ.
ಹ್ಮ್ ಹ್ಮ್
ಫ್ರೋಝನ್ ಶೋಲ್ಡರ್ಗೆ ಅಲ್ಲಿ ಕ್ಯಾಪ್ಸೂಲ್ ಒಂದು ಸ್ಟಿಫ್ ಆಗಿಬಿಡುತ್ತೆ, ಅಡೇಷನ್ಸ್ ಫಾರ್ಮ್ ಆಗುತ್ತೆ ಒಳಗೆ ಜಾಯಿಂಟಲ್ಲಿ. ಸೊ ಫಸ್ಟ್ ನಾವೇನು ಮಾಡ್ತೀವಿ ಅಂದರೆ ಹೈಡ್ರೋ ಡೈಲಟೇಷನ್ ಅಂತ ಮಾಡ್ತೀವಿ. ಹೈಡ್ರೋ ಡೈಲಟೇಷನ್ ಅಂದರೆ ಅಲ್ಲಿ ಏನೇನು ಅಡೇಷನ್ಸ್ ಆಗಿದೆಯೋ ಕ್ಯಾಪ್ಸೂಲ್ ಎಲ್ಲ ರಿಲೀಸ್ ಮಾಡಿಬಿಟ್ಟು we move the with joint. Second ಸಿಟ್ಟಿಂಗಿಂದ ಅವ್ರಿಗೆ ಬೇಕಂದರೆ one or two sittings of P R P ಕೊಡ್ತೀವಿ. ಈಗ ರೊಟೇಟರ್ ಕಫ್ ಮಸಲ್ಸ್ ಏನಾದರೂ ಟೇರ್ ಇದ್ದರೆ, ಅವ್ರ ಲಿಗಮೆಂಟ್ ಟೇರ್ ಏನಾದರೂ, ಅವ್ರ ಟೆಂಡಾನ್ ಟೇರ್, ಎನಿ ಟೆಂಡಾನ್ ಟೇರ್ಗೆ ನಾವು we practice mainly plasma therapy, P R P therapy. We use the patient's own blood to repair the damaged tissue. So ಅದರಿಂದ so Epione mostly follows the P R P therapy. And ಒಂದೊಂದು ಕಂಡೀಷನ್ಸ್ಗೆ ಪಿ ಆರ್ ಪಿ ವರ್ಕ್ ಆಗಲ್ಲ. ತುಂಬ ಮಂಡಿಯಲ್ಲಿ ತುಂಬ ನೋವಿರುತ್ತೆ, ಪೇಯ್ನ್ ಕಂಟ್ರೋಲ್ ಆಗಲೇಬೇಕು ಅವ್ರಿಗೆ. ಪೇಯ್ನ್ ಕಂಟ್ರೋಲ್ ಆಗಲಿಲ್ಲ ಅಂದರೆ ಅವ್ರು ಫಿಸಿಯೋಥೆರಪಿ ಮಾಡೋಕ್ಕೆಲ್ಲ ಕಷ್ಟ ಇರುತ್ತೆ. ಅವ್ರಿಗೆ ಫಸ್ಟ್ ನಾವು ಆರ್ ಎಫ್ ಅಬ್ಲೇಷನ್ ಅಂತ ಮಾಡ್ತೀವಿ. And we treat migraine with Botox and celiac plexus pump cancer ಪೇಷಂಟ್ಸ್ಗೆ blocks ಥರ ಮಾಡ್ತೀವಿ. ಸೊ ಡಿಫ್ರೆಂಟ್ ಡಿಪೆಂಡಿಂಗ್ ಬಟ್ ಏನೋ ಜಾಯಿಂಟ್ಸ್ಗೆ ಮಸಲ್ಸ್, ಲಿಗಮೆಂಟ್ಸ್ ಇದೆಲ್ಲ we follow P R P therapy only most of the patients.
Yes doctor, ಇನ್ನು ಈ ಪಿ ಆರ್ ಪಿ ಟ್ರೀಟ್ಮೆಂಟ್ ಆದ ಬಳಿಕ ಆಫ್ಟರ್ ಟ್ರೀಟ್ಮೆಂಟ್ ಯಾವ ರೀತಿಯಾದಂತಹ ಸೆಲ್ಫ್ ಕೇರ್ ಮಾಡ್ಕೋಬೇಕಾಗತ್ತೆ patient ಅಂತ?
Depending on the This is very important question actually, who are the viewers, ಯಾರು ನೋಡ್ತಾ ಇದ್ರು. ಜಾಯಿಂಟ್ ಒಂದು joint or any muscle tear ನಾವು ಟ್ರೀಟ್ ಮಾಡ್ತೀವಿ, ಬಟ್ ಪೇಷಂಟ್ಗೆ ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸು, ಮೇಂಟೆನೆನ್ಸ್ ಹೇಗೆ ಮೇಂಟೈನ್ ಮಾಡ್ಕೋಬೇಕು ನಾವು ಅದು ಹೇಳ್ತೀವಿ. So that is very important. One thing is exercises. We teach the strengthening and stretching exercise around the joint. ಮಂಡಿ ತೊಗೊಂಡ್ರೆ it quadrants ಥರ ಇರುತ್ತೆ ಅರೌಂಡ್ the joint, ತೈ ಮತ್ತು ಕಾ ಲೆಗ್ಗಲ್ಲಿ. ಮತ್ತು ಶೋಲ್ಡರ್ ತೊಗೊಂಡ್ರೆ ಅರೌಂಡ್ the rotator cough ಮತ್ತು ಇಲ್ಲಿ ಆರ್ಮ್ ಆರ್ಮ್ ಮಸಲ್ಸ್ ಎಲ್ಲ ಸ್ಟ್ರೆಂಥನಿಂಗ್. ಸೊ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಇರುತ್ತೆ. And dos and don'ts for every joint. ಇದು ಮಾಡಬೇಕು, ಇದು ಮಾಡಬಾರ್ದು ಅಂತ ಆ ಜಾಯಿಂಟ್ ಬಗ್ಗೆ ಯಾವ ಟ್ರೀಟ್ಮೆಂಟ್, ಯಾವ ಜಾಯಿಂಟ್ ಟ್ರೀಟ್ ಮಾಡಿ, ಬೆನ್ನು ಟ್ರೀಟ್ ಮಾಡಿದ್ರೂ ಅಷ್ಟೇ. ಸೊ ಇದು ಮಾಡಬೇಕು. So this this for example spine treat ಮಾಡಿದ್ರೆ the posture posture ಒಂದು ಮೇಂಟೈನ್ ಮಾಡ್ಕೋಬೇಕು, ಆ್ಯಂಡ್ ಬಗ್ಗಿ ಮಾಡೋ ಕೆಲಸ ಕಮ್ಮಿ ಮಾಡಬೇಕು, ಆ್ಯಂಡ್ ಲಿಫ್ಟಿಂಗ್ ವೆಯ್ಟ್ ಇದು ಕಮ್ಮಿ ಮಾಡಬೇಕು, which affects the spine. Old age ಪೇಷಂಟ್ಸ್ಗೆ this has to be followed. Youngsters ಇದ್ದರೆ they will have the muscle bulk, ಅವ್ರಿಗೆ ಅಷ್ಟೊಂದು ತೊಂದರೆ ಇಲ್ಲ. ಬಟ್ ಓಲ್ಡ್ ಏಜ್ ಪೇಷಂಟ್ಸ್ಗೆ we definitely ಈ ಥರ ನೀವು ಮಾಡಿ ಮತ್ತೆ ತೊಂದರೆನಾಗಲ್ಲ ಅಂತ ಎವ್ರಿಥಿಂಗ್ ಡೂಸ್ ಡೋನ್ಸ್ ಇರುತ್ತೆ. ಫಿಸಿಯೋಥೆರಪಿ ಇರುತ್ತೆ. ಒಬೇಸ್ ಪೇಷಂಟ್ಸ್ಗೆ ಅವ್ರ ವೆಯ್ಟ್ ಕಮ್ಮಿ ಆಗಬೇಕು. So we give a proper chart, we see that ವೆಯ್ಟನ್ನು ಕಮ್ಮಿ ಆಗೇ ಥರ ನೋಡ್ತೀವಿ. And in that multi disciplinary approach we treat any joint or anything.
Yes doctor, ಇನ್ನು ಎಷ್ಟು ದಿನಗಳ ಕಾಲ ಈ ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೇಕಾಗುತ್ತೆ? ಲಾಂಗ್ ಪ್ರೋಸೆಸ್ ಏನಾದರೂ ಇರುತ್ತಾ?
No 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 only so maximum five to six ಅಂದರೆ ಮ್ಯಾಗ್ ಲಾ ಡಿಜನ್ರೇಟೆಡ್ ಅಂದರೆ grade three or early grade four ಇರೋರಿಗೆ ಫೋರ್ ಟು ಫೈವ್ ಸಿಟ್ಟಿಂಗ್ಸ್ ಕೊಡ್ತೀವಿ ಅಷ್ಟೇ. ಅದಾದಮೇಲೆ ಟೂ ಮಂತ್ಸ್ ರಿವ್ಯೂ ಕೊಡ್ತೀವಿ. ಆ್ಯಂಡ್ if ಆ ಟೂ ಮಂತ್ಸ್ ರಿವ್ಯೂಲ್ಲಿ we see again the joint ಹೇಗಿದೆ, ಅವ್ರ ಮಸಲ್ಸ್ ಎಲ್ಲ how is he doing, walking style ಹೇಗಿದೆ, ಏನಾದರೂ ಗೇಟ್ ಏನಾದರೂ ಕರೆಕ್ಷನ್ ಬೇಕು, everything we see. And after two months if anything is needed only will call them back, otherwise no need to come back also. ಏನಾದರೂ ಬೇಕು ಅಂದರೆ ಮತ್ತೆ ಏನಾದ್ರು ತೊಂದರೆ ಬಂದ್ರೂ ನಾವು ಮತ್ತೆ ನಾವು if they come to us then we treat again. But usually ಅವಶ್ಯಕತೆ ಏನಿರಲ್ಲ, ಟೂ ಮಂತ್ಸ್ ಆದಮೇಲೆ ಮತ್ತೇನು ಬರೋದೂ ಬೇಕಾಗಿಲ್ಲ ಅವರು.
ಎಸ್ ಡಾಕ್ಟರ್, ಇನ್ನು ಈಗಾಗಲೇ ನೀವು ಮಾತನಾಡ್ತಾ ಹೇಳ್ತಾ ಇದ್ರಿ, ಯಾರು ಬೇಕಾದರೂ ಈ ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೋದು, ದೊಡ್ಡವರಲ್ಲದೆ ಚಿಕ್ಕ ಮಕ್ಕಳು ಕೂಡ ಈ ಪಿ ಆರ್ ಪಿ ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೋದು ಅಂತ.
ಹ್ಞೂ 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 ಹ್ಞೂ
ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ವಾ ಫ್ಯೂಚರಲ್ಲಿ, ಕಾಂಪ್ಲಿಕೇಶನ್ಸ್ ಎದುರಾಗೋದಿಲ್ವಾ ಅಂತ?
No, because we P R P therapy ತೊಗೊಳ್ಳಿ, ಪಿ ಆರ್ ಪಿ ಥೆರಪಿಯಲ್ಲಿ ನಾವು ಯೂಸ್ ಮಾಡಿದ್ದು patient own blood, and we don't mix any medicine or chemical into that plasma. So plasma patient own blood ಪೇಷಂಟ್ಗೆ ಕೊಡ್ತೀವಲ್ವ, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಅಂತ ಹೇಳ್ಬೋದು. And but it should be done in sterile precautions. ಅಂದರೆ the way we take the P R P ಒಂದು ದ ಅಂದರೆ ಸ್ಟೆರೈಲ್ ಪ್ರಿಕಾಷನ್ಸ್, ಅಂದರೆ ಸ್ಟೆರೈಲ್ ಎನ್ವಿರಾನ್ಮೆಂಟ್ ಮೇಂಟೈನ್ ಮಾಡ್ಕೋಬೇಕು. And we do this procedure in the O T. ನಾವೇನು ಆಪ್ರೇಷನ್ ಅದು ಒ ಪಿ ಅಂದರೆ ಔಟ್ ಪೇಷಂಟ್ ಥರ ಮಾಡಲ್ಲ, ಆಪ್ರೇಷನ್ ಥಿಯೇಟ್ರಲ್ಲೇ ಸ್ಟೆರೈಲ್ ಪ್ರಿಕಾಷನ್ಸಲ್ಲೇ ಮಾಡ್ತೀವಿ. ಸೊ ಇನ್ಫೆಕ್ಷನ್ ಚಾನ್ಸಸ್ಸು ತುಂಬ ಕಮ್ಮಿ, ಅಂದರೆ zero percent, hundred percent safest procedure. ಹ್ಞೂ
ಎಸ್ ಡಾಕ್ಟರ್, ಇನ್ನು ಸಾಮಾನ್ಯವಾಗಿ ಕೆಲವರು ಕೇಳ್ತಾರೆ, ಸರ್ಜರಿ ಮಾಡಿಸಿದ್ರೇನೆ ಈ ಜಾಯಿಂಟ್ ಪೇನ್ಸ್ ಆಗಿರ್ಬೋದು, ಮೊಣಕಾಲು ನೋವು ಆಗಿರ್ಬೋದು ಕಡಿಮೆ ಆಗೋದಿಲ್ಲ, ಅಂಥದ್ರಲ್ಲಿ ಸ್ಮಾಲ್ ಸ್ಮಾಲ್ ಇಂಜೆಕ್ಷನಿಂದ ಯಾವ ರೀತಿಯಪ್ಪ ಸಾಧ್ಯ ಪೇಯ್ನ್ ಕಡಿಮೆ ಆಗೋದಕ್ಕೆ ಅಂತ ಏನು ಹೇಳ್ತೀರಾ doctor?
ಹ್ಞೂ ಹ್ಞೂ definitely. So that that is what I said ನಾವು. ಇದು Degenerated joint, knee ಮಂಡಿ ನೋವು ಸೌದಿದೆ ಅಂತ ಹೇಳ್ತೀವಿ. ಸೌದಿದೆ ಅಂತ ಏನಂದರೆ the cartilage thinned out. So if you regrow, ಅಂದರೆ ಅದು ಏನೇನು ಡ್ಯಾಮೇಜ್ ಆಗಿದೆ ಅದು ಮತ್ತೆ ಬಂದರೆ ಅವ್ರಿಗೆ ನೋವು ಕಮ್ಮಿ ಆಗುತ್ತೆ. So what we do is we regenerate the damaged cartilage. ಇದರಿಂದ ಅದು ಡ್ಯಾಮೇಜ್ ಕಾರ್ಟಿಲೇಜ್ ಏನೇನು ಹೋಗಿದೆ ಅದು ಮತ್ತೆ ಬಂದರೆ ನೋವು ಕಮ್ಮಿ ಆಗುತ್ತೆ. Because of physiotherapy they will get the strength also. So small injections only will do a miracle actually. No need to under ಇದು ಕರೆಕ್ಟಾಗಿ ಟೈಮಲ್ಲಿ ತೊಗೊಂಡ್ರೆ ಸರ್ಜರಿನೂ ಫ್ಯೂಚರಲ್ಲಿ ಅವಾಯ್ಡ್ ಮಾಡ್ಬೋದು. We can definitely say we can avoid the surgery.
Yes doctor, ಇನ್ನು ಆಕ್ಸಿಡೆಂಟ್ ಆದಂತಹ ಸಂದರ್ಭದಲ್ಲೂ ಕೂಡ ಒಂದಷ್ಟು ಇಂಜುರೀಸ್ ಆಗಿರುತ್ತೆ.
ಹ್ಞೂ
ಆ ಸಂದರ್ಭಕ್ಕೆ ಟ್ರೀಟ್ಮೆಂಟ್ ತಗೊಂಡಾಗ ಆ ಪೇಯ್ನು ಹೋಗಿರುತ್ತೆ.
ಹ್ಞೂ
ಬಟ್ ಆಫ್ಟರ್ ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ ಆದಮೇಲೆ ಆ ಪೇಯ್ನ್ ಮತ್ತೆ ಬರುತ್ತೆ. ಅಂಥವ್ರಿಗೂ ಕೂಡ ಈ P R P treatment work ಆಗುತ್ತಾ ಅಂತ?
Depending, yeah, definitely. So accidents ಆಗಿ ಏನು ಡ್ಯಾಮೇಜ್ ಆಗಿದೆ ನೋಡಬೇಕು. If it's a no damage, we can do anything. If it's a muscle or tendon or ligament, anything, ಕಂಪ್ಲೀಟಾ ಪಾರ್ಷಿಯಲಾಗಿ ನೋಡ್ಕೊತೀವಿ. Partial tears definitely P R P work ಆಗುತ್ತೆ. ಕಂಪ್ಲೀಟ್ ಟೇರ್ಸ್ ಏನಾದರೂ, ಲಿಗಮೆಂಟ್ ಕಂಪ್ಲೀಟ್ ಟೇರ್ ಏನಾದರೂ ಫುಲ್ ಬ್ರೇಕ್ ಆಗಿಬಿಟ್ರೆ, ಡಿಪೆಂಡಿಂಗ್ ಅವರು ಅಂದರೆ ಇನ್ಸ್ಟಬಿಲಿಟಿ ಆ ಥರ ಏನು ನೋಡಿಕೊಂಡು ಅದನ್ನು ಟ್ರೀಟ್ ಮಾಡ್ತೀವಿ. ಬಟ್ ಕಂಪ್ಲೀಟ್ ಟೇರ್ ಇರೋವ್ರಿಗೆ surgery will be the best. So ಆ ಥರ ಅವ್ರಿಗೂ ನಾವು ಮಾಡ್ತೀವಿ.
ಎಸ್ ಡಾಕ್ಟರ್, ಇನ್ನು ಈ ಆಕ್ಸಿಡೆಂಟ್ಗಳಾಗಿ ಎಷ್ಟು ಕಾಮನ್ ಪೇಯ್ನ್ ಇರುತ್ತೋ ಅದೇ ರೀತಿ ಸ್ಪೋರ್ಟ್ಸ್ ಮ್ಯಾನ್, ಸ್ಪೋರ್ಟ್ಸ್ ವುಮೆನ್ಸ್ಗೂ ಕೂಡ ಅಷ್ಟೇ ರೀತಿಯಾದಂತಹ ಕಾಮನ್ ಪೇಯ್ನ್ ಕಾಣಿಸ್ಕೊಳ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದೇ ರೀತಿ ಆಮೇಲೆ ಒಂದಷ್ಟು ಗಾಯಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಸೊ ಅವ್ರಿಗೆ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಪಿ ಆರ್ ಪಿ ಟ್ರೀಟ್ಮೆಂಟ್ ಅಂತ?
ಹ್ಞೂ So P R P first start ಆಗಿರೋದೇ using to treat the injuries for the sports persons. ಇದು ಯು ಎಸ್ ಅಲ್ಲಿ, ಯು ಕೆ ಅಲ್ಲಿ ಸ್ಟಾರ್ಟ್ ಆಗಿರೋದೆ. ಹೈ ಪ್ರೊಫೈಲ್ ಅಥ್ಲೆಟ್ಸ್ಗೆಲ್ಲ ಇದು ಟ್ರೈ ಮಾಡೋಣ ಅಂತ they tried for that and they this is excellent. Sports person this is a gift ಅಂತಾನು ಹೇಳ್ಬೋದು. ಏನು ಇಂಜುರಿ ಆದ್ರೇನು ಕಂಪ್ಲೀಟ್ ಅಂದರೆ ಸರ್ಜರಿ ಮಾಡಿಬಿಡ್ತಾರೆ. ಆ್ಯಂಡ್ ಸ್ಮಾಲ್ ಟೇರ್ಸ್ ಒಂದೊಂದು ಸಾರಿ ಏನಾಗುತ್ತೆ, wear and tear, that is not a tear, ತುಂಬ ವೇ ಕಮ್ ರಿಪೀಟೆಡ್ ಯೂಸಿಂದ ಟೆನ್ನಿಸ್ ಎಲ್ಬೋ ಆಗಲಿ, ರಿಪೀಟೆಡ್ ಯೂಸಿಂದ ಇಲ್ಲೊಂದು ಚಿಕ್ಕ ಟೆಂಡಾನ್ ಸ್ಮಾಲ್ ಮೈಕ್ರೋ ಟೇರ್ಸ್ ಬಂದ್ಬಿಡುತ್ತೆ. ಆ ಥರ ಇದು ನಾವು P R P excellent results ಇರುತ್ತೆ. For all the sports person this is a gift actually.
Yes doctor, ಇನ್ನು ಈ ಸರ್ಜರಿಗೂ ಪಿ ಆರ್ ಪಿ ಟ್ರೀಟ್ಮೆಂಟ್ಗೂ ಯಾವ ರೀತಿಯಾದಂತಹ ಡಿಫ್ರೆಂಟ್ ಇರುತ್ತೆ ಅಂತ?
So surgery is completely different. P R P ಏನಂದರೆ this is non surgical. Non surgical ಅಂದರೆ ನೋ ಕಟ್, ಇನ್ಸಿಷನ್ ಇಲ್ಲ ಅಂದರೆ ಬ್ಲಡ್ ಲಾಸ್ ಇಲ್ಲ. And if there is no blood loss, no incision, the chances of infection is nil. And everything we do with a small injection. No, so injection ಅಲ್ವಾ, ಪೇಷಂಟ್ ಅಡ್ಮಿಟ್ ಆಗ್ತಾರೆ ಒಂದು two to three hours they stay at hospital, treatment ಮಾಡಿಸ್ಕೊಂಡು ಮತ್ತು they go back to the work. ಅವ್ರಿಗೆ even after the treatment bed rest ಏನಿರಲ್ಲ. ಡೂಸ್ ಡೋಂಟ್ಸ್ ಮಾತ್ರ ಹೇಳ್ತೀವಿ, ಇದು ಮಾಡಿ ಇದು ಮಾಡಬಾರ್ದು ಅಂತ ಆ ಥರ ಹೇಳ್ಕೊಡ್ತೀವಿ. ಸೊ ಕಂಪ್ಲೀಟ್ ಸೇಫು, ಎಫೆಕ್ಟಿವ್, ಅಂದರೆ ಈವನ್ ಈಕ್ವಲ್ ರಿಸಲ್ಟ್ಸ್ ನೋಡ್ತೀವಿ. And without any bed rest and ಇಮ್ಮಿಡಿಯೇಟಾಗಿ ಅವರು ವರ್ಕು ಹೋಗ್ಬೋದು, ಆ ಥರ ಇರುತ್ತೆ.
ಓಕೆ ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಪಿ ಆರ್ ಪಿ ಟ್ರೀಟ್ಮೆಂಟ್ ಬಗ್ಗೆ ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ರಿ. ಹಾಗೆ ಎಪಿಯೋನಲ್ಲಿ ಯಾವೆಲ್ಲ ರೀತಿ ಟ್ರೀಟ್ಮೆಂಟ್ ಪ್ರೋಸೆಸ್ ಇರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ರಿ. Thank you doctor.
Welcome.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ನೇರ ಪ್ರಸಾರ ಕಾರ್ಯಕ್ರಮ. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara news YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.